ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ರೆಸಿಪಿ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ಹಾಗೆ ಶೇರ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ ಫ್ರೆಂಡ್ಸ್, ಇವತ್ತು ನಾವು ಅಲಸಂದೆ ಕಾಳು ನೆನೆಸಿಟ್ಟಿದೆ. ಇದು 5 ಗಂಟೆ ಟೈಮು, 1/4 kg ಅಲಸಂದೆ ಕಾಳು ಇದು ನೆನೆಸಿದ್ದನ್ನು ತಗೊಂಡಿದ್ದೀನಿ. ಇದಕ್ಕೆ ಇದು ಮುಳುಗೋಷ್ಟು ನೀರು ಹಾಕ್ಕೊಳ್ಳೋಣ ಕುಕ್ಕರಲ್ಲಿ. ಇದನ್ನು 2 ವಿಷಲ್ ಹಾಕ್ಸೋಣ. ಇದಕ್ಕೆ ನಾವು ಸಪ್ಪು ನೀರು ಮಾಡೋದಕ್ಕೆ ನೋಡಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣು, ಚಿಕ್ಕ ನಿಂಬೆಹಣ್ಣಿನಷ್ಟು ಹುಣಸೆಹಣ್ಣು, ಇದು ಒಂದು ಬೆಳ್ಳುಳ್ಳಿ ಗೆಡ್ಡೆ, ಇದು ಹಚ್ಕೊಳ್ಳೋದಕ್ಕೆ ಒಗ್ಗರಣೆಗೆ, ಇದು ಹಸಿಮೆಣ್ಸಿನ್ಕಾಯಿ, ಇದು ಇದಕ್ಕೆ ಕಲಸೋದಕ್ಕೆ 8 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಇವು 10 ತೊಗೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಸೇರಿ. ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ 2 ವಿಷಲ್ ಹಾಕ್ಸಿ. ಇದಕ್ಕೆ ಟೊಮೊಟೊ ಹಾಕ್ತೀನಿ. ಇದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ತೀನಿ ರುಚಿಗೆ ತಕ್ಕಷ್ಟು. 2 ವಿಷಲ್ ಹಾಕಿಸ್ಕೊಳ್ಳೋಣ. ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ ಕಾಳಿಗೆ. ಇದು ಹಾಕ್ಬಿಟ್ಟು 2 ವಿಷಲ್ ಹಾಕ್ಸೋಣ. ಟೊಮೊಟೊನು ಬೇಯಬೇಕಲ್ವ, ಹಂಗಾಗಿ 2 ವಿಷಲ್ ಹಾಕಿಸ್ತೀನಿ. 2 ವಿಷಲ್ ಆಗಿತ್ತು, ಇದು ಪ್ರೆಷರ್ ಹೋಗಿದೆ, ಈಗ ತಗೊಂಡಿದ್ದೀವಿ. ಈಗ ಟೊಮೊಟೊ ತೆಗೆದಿಟ್ಕೊತೀನಿ. ಈಗ ಇದಕ್ಕೆ ಬಸ್ಕೊಳ್ಳೋಣ ಒಂದು ಪಾತ್ರೆಗೆ. ನೋಡಿ ಫ್ರೆಂಡ್ಸ್, ಇದು ಕಾಳು ಇದು ಇದು ಬಸ್ಕೊಂಡಿದ್ದೀವಿ. ಇದಕ್ಕೆ ಇದನ್ನು ಸಾರು ಕಲಸೋದಕ್ಕೆ ನೋಡಿ ಹುಣಸೆಹಣ್ಣು, ಇದು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಒಂದು ಟೊಮೊಟೊ ಬೇಯಿಸ್ಕೊಂಡ್ರೆ ತಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಅಲಸಂದೆ ಕಾಳು ಹಾಕ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಬೇಕಂದರೆ ಸಾಂಬಾರು ಒಂದು ಸ್ವಲ್ಪ ಹೆಚ್ಚಿಗೆ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ವಿ, ಇದು ಹುರ್ಕೊಳ್ಳೋಣ. ಇದು ಹಸಿಮೆಣ್ಸಿನ್ಕಾಯಿ ಹುರಿತಾ ಇದ್ದೀನಿ. ಇದು ನೀಟಾಗಿ ಹುರ್ಕೋಬೇಕು ಸಣ್ಣ ಉರಿನಲ್ಲೇ. ಇದು ಸಾರಿಗೆ ಕಲಸೋದಕ್ಕೆ ಇದು. ನೋಡಿ ಫ್ರೆಂಡ್ಸ್, ಇದು ಸಾಂಬಾರು ಕಲಸೋದಕ್ಕೆ ಸಪ್ಪು ನೀರಿಗೆ ಟೊಮೊಟೊ ಇದು ನೋಡ್ಕೊಂಡು ತಗೋಬೇಕು. ಇದು ಹುಳ ಇದ್ದರೆ ಅಕಸ್ಮಾತು ಎಲ್ಲ ನೋಡಿ ಇಟ್ಕೊಂಡಿದ್ದೀನಿ. ಇದು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ, ಇದು ಕೊತ್ತಂಬರಿ ಸೊಪ್ಪು, ಇದು ಟೊಮೊಟೊ ಮೇಗಳದು ಸಿಪ್ಪೆ ತೆಗಿತೀನಿ. ಇದಕ್ಕೆ ಬೇಕಾದರೆ ಒಂದು ಬದನೆಕಾಯಿ ಬೇಯಿಸಿಟ್ಟು ಹಾಕೋಬೋದು ಇದಕ್ಕೆ ಸಪ್ಪು ನೀರಿಗೆ, ಚೆನ್ನಾಗಿರುತ್ತೆ. ನಾನು ಬದನೆಕಾಯಿ ಹಾಕಿಲ್ಲ, ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು 5 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ನೋಡ್ಕೊಂಡು ಖಾರ ನೋಡ್ಕೊಂಡು ಹಾಕೊಳ್ರಿ, ಜಾಸ್ತಿ ಆದರೆ ಖಾರ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಕೈನಲ್ಲೇ ಕಲಿಸ್ತಿದ್ದೀನಿ. ಇದು ಸಪ್ಪು ನೀರು ಕೈನಲ್ಲೇ ಕಲಸಿದ್ರೆ ತುಂಬ ಚೆನ್ನಾಗಾಗುತ್ತೆ. ಇದು ಹಸಿಮೆಣ್ಸಿನ್ಕಾಯಿ ಕಲಸಿದ್ದಾದಮೇಲೆ ಬೆಳ್ಳುಳ್ಳಿ ತಗೊಂಡಿದ್ನಲ್ಲ ಒಂದು ಗೆಡ್ಡೆ, ಇದನ್ನು ಕಲಿಸ್ಕೋಬೇಕು. ಜಜ್ಜಿಟ್ಕೊಂಡಿದ್ದೀನಿ, ಹಂಗಾಗಿ ಬೇಗ ಕಲಿಸ್ಕೋಬೋದು. ಕಾಳುನು ಎಲ್ಲ ಇದು ಮಿಕ್ಸ್ ಮಾಡ್ಕೋಬೇಕಿದು. ಚೆನ್ನಾಗಿ ಹಿಂಗೆ ಇಸ್ಕಿದ್ರೆ ಚೆನ್ನಾಗಾಗುತ್ತೆ.
ಬದನೆಕಾಯಿ ಹಾಕಿದ್ರೂ ಚೆನ್ನಾಗಾಗುತ್ತೆ. ನಾನು ಬದನೆಕಾಯಿ ಹಾಕಿಲ್ಲ. ಬದನೆಕಾಯಿ ಹಾಕಲಿಲ್ಲ ಅಂದರೆ ಟೊಮೊಟೊ, ಹುಣಸೆಹಣ್ಣು ಇದೆಲ್ಲ ಹಾಕಿ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇದೆಲ್ಲ ಇದು ಕಾಳೆಲ್ಲ ಈ ಥರ ಮೆತ್ತಗಾಗಬೇಕು, ಈ ಥರ ಕಲಸ್ಕೋಬೇಕು. ಇದೆಲ್ಲ ಕಲಸ್ಕೊಂಡಾದ್ಮೇಲೆ ಹುಣಸೆಹಣ್ಣು ತಗೊಂಡಿದ್ವಲ್ಲ, ಇದು ತೊಳೆದಿಟ್ಕೊಂಡು ಸ್ವಲ್ಪ ಇದು ಕಟ್ಟು ಇದರಲ್ಲಿ ಹಾಕೊಂಡಿದ್ದೆ, ಕಲಸಿದ್ದೀನಿ. ಇದು ಕಲಸಿರೋದನ್ನು ನೋಡ್ಕೊಂಡು ಸ್ವಲ್ಪ ಹಾಕ್ಕೋಬೇಕು. ನೋಡಿ, ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇದು ಕಟ್ಟು ಏನು ತಗೊಂಡಿದ್ದೀವಲ್ಲ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟಕ್ಕೆ ಕಲಸ್ಕೋಬೋದು ನಾವು. ತುಂಬ ಚೆನ್ನಾಗಿರುತ್ತೆ. ಈ ಥರ ಇದು ಕಟ್ಟಿದೆಯಲ್ವ ಅಲಸಂದೆ ಕಾಳ್ದು, ಈ ಕಟ್ಟಿಗೆ ಇದು ಮಿಕ್ಸ್ ಮಾಡ್ಕೋಬೇಕಿದು. ಹಾಕ್ರಿ, ಸ್ವಲ್ಪ ಉಪ್ಪು ಕಡಿಮೆ ಇದೆ, ನಾನು ಹಾಕ್ತಾಯಿದ್ದೀನಿ. ಇದಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದು ಬಾಣಲಿ ಕಾದಿದೆ. ಈಗ ಇದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. 4 ಸ್ಪೂನಷ್ಟು ಹಾಕೊಳ್ಳೋಣ ಒಗ್ಗರಣೆಗೆ, ಕಾಳು ಒಗ್ಗರಣೆಗೆ. ಎಣ್ಣೆ ಕಾದಿದೆ, ಸಾಸಿವೆ ಹಾಕೊಳ್ಳೋಣ. ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಹಸಿಮೆಣ್ಸಿನ್ಕಾಯಿ 4 ಹಚ್ಚಿಟ್ಕೊಂಡಿದ್ವಲ್ಲ ಅದು, ಈರುಳ್ಳಿ ಹಾಕೊಳ್ಳೋಣ. ಇವಾಗ ಫ್ರೈ ಆಗಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಫ್ರೈ ಆಗಿದೆ. ಈಗ ಇವಾಗ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಈ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಫ್ರೈ ಆಗಿದೆ ನೋಡಿ. ಇವಾಗ ಕಾಳು ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗೆಲ್ಲ ರೆಡಿಯಾಗಿದೆ. ಈಗ ಸರ್ವ್ ಮಾಡೋಣ. ಕೈನಲ್ಲೇ ಕಲಿಸ್ಬೇಕಾದ್ರೆ ಇದು ಮಿಕ್ಸಿನೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಾಗಲ್ಲ, ಈ ಟೇಸ್ಟ್ ಬರಲ್ಲ. ಕೈಯಲ್ಲಿ ಕಲಸಿದ್ರೆ ಈ ಥರ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್.